ಇದ್ದವ್ರು ಕೆಲ್ಸ ಇದ್ದವರಲ್ಲ ಕೆಲಸ ಬೇಕು ನಾನು ನಾನೊಂದು ಲೀಡರ್ ಆಗ್ತೀನಿ ಅಂತ ಬರುತ್ತೆ ಯಾರಕ್ಕೆ ಮೊನ್ನೆ ಯಾರ ಹತ್ರ ಕೇಳ್ದಾನೆ ಯಾರಿಗೆ ಪಬ್ಲಿಸಿಟಿ ಅಂತಾರೆ ಆಮೇಲೆ ನೀಟಾಗಿ ಹೇಳ್ತೇನೆ ಪಬ್ಲಿಸಿಟಿ ಈಗ ಏನಾಗಬೇಕು ಈಗ ನಾವು ನೀಟಾಗಿ ನೋಡಮ್ಮ ಈ ತರ ಇರ್ಬೇಕು ಲೈಫ್ ಅಂತ ಹೇಳಿದ್ ಯಾರು ಕೇಳಲ್ಲ ನೀವು ದರ್ಶನ್ ಅಂತ ಈ ಒಂದು ಹೆಡ್ಲೈನ್ ಹಾಕಿ ನೀವು ಎಷ್ಟು ವ್ಯೂ ಬೇಕು ಹೇಳಿ ಈಗ ನಾಳೆ ನಾನು ನಾನೇ ನನ್ ಡಾಕ್ಟರ್ ಡಾಕ್ಟರ್ ಅಂತ ಹೇಳೋದು ಓಕೆ ಡಾಕ್ಟರ್ ಇಂಟರ್ವ್ಯೂ ನೆಕ್ಸ್ಟ್ ದರ್ಶನ್ ಏನಕ್ಕೆ ಒಬ್ಬನೇನ ತಪ್ಪು ಮಾಡಿದ್ದು ಕೇಸ್ ನಡೀತಾ ಇದೆ ಇದೆ ನಾನು ನನ್ನ ನನ್ನ ಕಮೆ ಈಗ ನೀವು ಕೇಳಿ ನನ್ನ ಕಮೆಂಟಲ್ಲಿ ಅಲ್ಲಿ ಏನ್ ಅರ್ಥ ಇದೆ ಹೇಳಿ ನಾನು ಕಮೆಂಟ್ ಮಾಡಿದ್ದು ಏನಾದ್ರೂ ಹೆಲ್ಪ್ ಆಗುತ್ತೆ ಬರಲ್ಲ ಬಟ್ ಒಂದು ಮಾರ್ಕೆಟಿಂಗ್ ಅಂತ ಬರುತ್ತೆ ಇವತ್ತು ನ್ಯೂಸ್ ಇಸ್ ಸೋಲ್ಡ್ ಡೆಫಿನೆಟ್ ಆಗಿ ನ್ಯೂಸ್ ಇಸ್ ಮುಂಚೆ ತರ ರೆಸ್ಪಾನ್ಸಿಬಿಲಿಟಿ ನಾನು ಹೇಳಿದೆ ಇವರು ಇದ್ದಾರೆ ರೆಸ್ಪಾನ್ಸಿಬಿಲಿಟಿ ದ್ಯಾಟ್ ಈಸ್ ವಿ ಆರ್ ಲೂಸಿಂಗ್ ಇಟ್ ಅವ್ ಒಂದು ಚಾನಲಲ್ಲಿ ಅಲ್ಲಿ ಒಂದು ಬಂದ್ರೆ ಇನ್ನೊಂದು ಚಾನಲ್ ಉಲ್ಟಾ ಬರುತ್ತೆ ಇದು ಎಲ್ಲಿ ಹೋಗುತ್ತೆ ನಮಗೂ ಗೊತ್ತಿಲ್ಲ ಸೊ ಬೇಸಿಕಲ್ ದಟ್ ರಿಸ್ಪಾನ್ಸಿಬಿಲಿಟಿ ಇದರಲ್ಲೂ ಕಮ್ಮಿ ಆಗ್ತಾ ಇದೆ ನಾನು ಹೇಳೋದು ಎಲ್ಲದರಲ್ಲಿ ಎಲ್ಲದ್ರಲ್ಲೂ ಇಟ್ ಈಸ್ ಗೆಟಿಂಗ್ ಡೌನ್ ದ ಲೆವೆಲ್ಸ್ ಆರ್ ಗೆಟಿಂಗ್ ಡೌನ್ ವಿಚ್ ಇಸ್ ಡೆಫಿನೆಟ್ಲಿ ಡಿಸ್ಟರ್ಬಿಂಗ್ ಅಲ್ವಾ ನಂಗೆ ಗೊತ್ತಿಲ್ಲ ದಟ್ಸ್ ವಾಟ್ ಐ ಪಿ ಯಾಕಂದ್ರೆ ಮಾರ್ಕೆಟಿಂಗ್ ಇದೆ ಈಗ ನಮ್ದೇ ಒಳ್ಳೇದು ಹೇಳಿದ್ರೆ ಡೆಫಿನೆಟ್ ಆಗಿ ಯಾರೋ ಒಬ್ ಇನ್ನೂರು ಸಸಿ ನೆಟ್ಟ ಈ ತರ ಗ್ರೀನರಿ ಮಾಡಿದ ಯಾರಿಗೆ ಬೇಡ ಅಗತ್ಯ ಇಲ್ಲ ಅವನೇನು ಕೈ ಕೈ ಹೇಳಿದ ಈ ಪೊಲಿಟಿಷನ್ ಅವರಿಗೆ ಅವ್ರೇನ್ ನೋಡಿದ್ರು ಅದಕ್ಕೆ ಜಾಸ್ತಿ ವ್ಯೂ ಬರುತ್ತೆ ಬಿಕಾಸ್ ಡೆಫಿನೆಟ್ ಆಗಿ ದಟ್ ಇಸ್ ಹೌದ ಹೌ ಇಟ್ ಇಸ್ ಮಾರ್ಕೆಟೆಡ್ ಜನರಿಗೂ ನಾನು ಹೇಳೋದು ಇದು ಜನರ ಮಿಸ್ಟೇಕ್ ಜನರಿಗೆ ಒಳ್ಳೇದು ಬೇಡ ಕೆಟ್ಟದೇ ಬೇಕು ಇವತ್ತು ಏನಿಗೆ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಈಗ ದರ್ಶನ್ ವಿಷಯ ಅಂದ್ರೆ ವ್ಯೂ ಸಿಗುತ್ತೆ ಅದ್ರಲ್ಲಿ ಏನಾಗಲ್ಲ ಏನಿದೆ ಅವನ ಒಳಗಿದ್ದಾನೆ ಈಗ ನೆಕ್ಸ್ಟ್ ಹಿಯರಿಂಗ್ ತನಕ ಎಲ್ಲರೂ ಕಾಯಬೇಕು ಬಟ್ ದಿವ್ಸ ಇಲ್ಲ ವಿಜಯಲಕ್ಷ್ಮಿ ಹೋದ್ರು ಅದಕ್ಕೆ ಅರ್ಥ ಇಲ್ಲ ಐ ನೋ ಅದು ನ್ಯೂಸ್ ಅದು ನೀವು ಯಾವುದು ನೋಡಿ ಮೇಜರ್ ನ್ಯೂಸ್ ಅದೇ ಇರೋದು ವಿಜಯಲಕ್ಷ್ಮಿ ಹೋದ್ರು ಅವ್ರ ತಾಯಿ ಹೋದ್ರು ಪ್ರತಿಯೊಬ್ಬ ಕೈದಿಗೆ ಹೋಗ್ತಾರೆ ಪ್ರತಿಯೊಬ್ಬರು ಕೈದಿಗೆ ಹೋಗ್ತಾರೆ ಅವನ್ ಬೆರಳು ಹಾಕ ಮಾಡಿದ ಇವನ್ ಹಂಗ್ ಮಾಡಿದಾನೆ ಅವನ್ ಹೆಂಗ್ ಮಾಡ್ದಾನೆ ಯಾರಿಗ ನಮ್ಗೇನೆ ಸಂಬಂಧ ಬರುತ್ತೆ ಆಮೇಲೆ ಚಿತ್ರರಂಗ ಚಿತ್ರಾಂಗ ಚಿತ್ರರಂಗ ಅಲ್ಲ ಅದು ಅದು ಶೂಟಿಂಗ್ ಅಲ್ಲಿ ಆಗಿದ ವಿಷಯನೇ ಅಲ್ಲ ಅದು ಪರ್ಸನಲ್ ಆಗಿದ್ದ ವಿಷಯ ಜನ ಇಲ್ಲ ಇಲ್ಲ ಅಲ್ಲಿ ಇಲ್ಲಿ ಪಬ್ಲಿಸಿಟಿ ನಾನು ಹೇಳಿದೆಲ್ಲ ಈಗ ನಾನು ಮೊನ್ನೆ ಯಾರತ್ರ ಕೇಳಿದೆ ನಾನು ಮೊನ್ನೆ ಸಮಿತಿ ಅಂತ ಕೇಳಿದ್ರೆ ಫಸ್ಟ್ ಪಬ್ಲಿಸಿಟಿ ಅಂತಾರೆ ಯಾಕಂದ್ರೆ ನಾನು ಕಾಣಲ್ಲ ಅಂದ್ರೆ ಪಬ್ಲಿಸಿ ಈಗ ಈಗ ಎಬ್ರಿ ಬಿಡಿ ಇಸ್ ಅವ್ರು ಏನಂದ್ರೆ ಏನೋ ಒಂದು ಹೇಳಿದ್ರೆ ಏನೋ ನ್ಯೂಸ್ ಆಗುತ್ತೆ ನಾನು ನಾನು ಮಾರ್ಕೆಟ್ ಅಲ್ಲಿ ಇರ್ತೀನಿ ನಾಲ್ಕು ಜನ ನೋಡ್ತಾರೆ ಅಂತ ಇದು ಇದು ದಿಸ್ ದಿಸ್ ಅನ್ ಇಶ್ಯೂ ಅವ್ರೆ ನಂಗೆ ಗೊತ್ತಿಲ್ಲ ಈ ಪ್ರೆಸ್ಸೇ ಹೋಗುತ್ತಾರೆ ಅಥವಾ ಅವರೇ ಬಂದು ಹೇಳ್ತಾರೆ ಅಂತ ಇಟ್ ಇಸ್ ದೇರ್ ಗೋಯಿಂಗ್ ಫಾರ್ ಪಬ್ಲಿಸಿಟಿ ಅಂಡ್ ಒಂದು ಸಿ ನಾವು ವರ್ಕ್ ಮಾಡಿದ್ದೀವಿ ಕಂಪ್ಯಾಷನ್ ಇದೆ ಹೊರಡೆ ಬರಬೇಕು ಆ್ಯಸ್ ಆಸ್ ಅ ಫ್ರೆಂಡ್ ಆ ಹೊರಡೆ ಬರಬೇಕಂತಿದೆ ಹೊರಡೆ ಬರಬೇಕು ನಮ್ಗೆ ಅನ್ಸ್ಬೋದು ಬಟ್ ಲಾಯ್ಸ್ ಟೇಕಿಂಗ್ ಇಟ್ಸ್ ಓನ್ ಕೋರ್ಸ್ ನಮಗೆ ಎಗೇನ್ಸ್ಟ್ ಅಂತ ಹೇಳೋಕ್ಕಾಗಲ್ಲ ಏನು ಹೇಳಕ್ಕಾಗಲ್ಲ ಲಾಯ್ಸ್ ಟೇಕಿಂಗ್ ಇಟ್ಸ್ ಕೋರ್ಸ್ ಅವನು ಏನ ಹೊರಡೆ ಬರುತ್ತೆ ಅವನು ಏಟಿಂದ ಹೋಗಿದ್ದ ಅಥವಾ ಬೇರೆಯವರಿಂದ ಹೋಗಿದ್ದ ಇಟ್ಸ್ ಇಟ್ಸ್ ಅ ಲಾಂಗ್ ಲಾಂಗ್ ಸಬ್ಜೆಕ್ಟ್ ನಮಗೂ ಗೊತ್ತಿಲ್ಲ ಅಲ್ಲಿ ಏನು ನಡೆದಿದೆ ಗೊತ್ತಿಲ್ಲ ಬಟ್ ಆಫ್ಕೋರ್ಸ್ ಪೊಲೀಸ್ನವರು ಒಬ್ಬ ಸೆಲೆಬ್ರಿಟಿಯನ್ನು ನೋಡದೆ ನೀಟಾಗಿ ಚಾರ್ಜ್ ಹಾಂ ಚಾರ್ಜ್ ಶೀಟ್ ಹಾಕಿದ್ರೆ ಇಲ್ಲ ದೇ ಆರ್ ಡೂವಿಂಗ್ ದ ಜಾಬ್ ಸೊ ಬೇಸಿಕಲಿ ನಮಗೆ ಅದರಲ್ಲಿ ಸಂಬಂಧ ಇಲ್ಲ ನಾವು ನಿಂತ್ಕೊಂಡು ನಿಮ್ತಾರೆ ನಾವು ನೋಡೋದು ಏನಾಗುತ್ತೆ ಅಂತ ಹೋಲ್ಡಪ್ ಅಂದ್ರೆ ಡೆಫಿನೆಟ್ ಆಗಿ ವಿಲ್ ಬಿ ಹ್ಯಾಪಿ ಬಟ್ ತಪ್ಪ ತಪ್ಪಿತಸ್ಥ ಅಂದ್ರೆ ಆಫ್ ದ ಲ್ಯಾಂಡ್ ಹ್ಯಾಸ್ ಟು ಟೇಕ್ ಇಟ್ ಕೋರ್ಸ್